ಆರ್ಯ ಕೋಆಪರೇಟಿವ್ ಸೊಸೈಟಿಗೆ 2025ನೇ ಸಾಲಿನ ನಿರ್ದೇಶಕರ ಆಯ್ಕೆ. ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿಗೆ ನಡೆದ ಚುನಾವಣೆಯಲ್ಲಿ ಮರು ಆಯ್ಕೆ ಬಯಸಿ ಸ್ಪರ್ಧಿಸಿದ ಐವರು ಅಭ್ಯರ್ಥಿಗಳು ಸೇರಿದಂತೆ 13 ನಿರ್ದೇಶಕರುಗಳು ಆಯ್ಕೆಗೊಂಡರು. ಚುನಾವಣಾ ಪ್ರಕ್ರಿಯೆ ನಡೆಸಿದ ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿಯ ಹಿರಿಯ ನಿರೀಕ್ಷಕ ವಾಸಿಂ ಶರೀಫ್ ಅವರು ವಿಜೇತರನ್ನು ಘೋಷಿಸಿದರು. ಮುರುಳಿ ಕೆಜಿ, ಅರುಣ್ ಕುಮಾರ್, ಕೆಆರ್ ವಿಶ್ವನಾಥ್, ಶಿವಕುಮಾರ್, ಪ್ರಶಾಂತ್ ಹಳೆಯ ನಿರ್ದೇಶಕರುಗಳು ಇವರುಗಳು ಮರು ಆಯ್ಕೆಗೊಂಡಿರುತ್ತಾರೆ. ಇದೇ ಸಂಸ್ಥೆಯಲ್ಲಿ ಈ ಹಿಂದೆ ವ್ಯವಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸಿದ್ದ ಶ್ರೀಮತಿ ವಾಸನಾಂಬ, ಶ್ರೀಮತಿ ಸುಜಾತ ನಾಗೇಂದ್ರ, ರವಿಶಂಕರ್, ಕೃಷ್ಣ, ನಾಗರಾಜು, ಶ್ರೀರಾಮ್, ರಮೇಶ್, ಸುನೀಲ್ ಇವರುಗಳು ನೂತನವಾಗಿ ಸಂಸ್ಥೆಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಜೇತ ನಿರ್ದೇಶಕರು ನೂತನವಾಗಿ ಆಯ್ಕೆಗೊಂಡಿರುತ್ತಾರೆ. ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ರಾಜ್ಯದ ಹೆಸರಾಂತ ಉದ್ಯಮಿ ಹಾಗೂ ಅರಸೀಕೆರೆ ತಾಲೂಕು ಆರ್ಯ ವೈಶ್ಯ ಮಂಡಳಿ ಅಧ್ಯಕ್ಷ ಮತ್ತು ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಿಎಸ್ ಅರುಣ್ಕುಮಾರ್ ಎಲ್ಲರನ್ನೂ ಅಭಿನಂದಿಸಿ ಮಾತನಾಡಿ, ಸಂಸ್ಥೆಯು ಇತ್ತೀಚೆಗಷ್ಟೇ 100 ವರ್ಷದ ಶತಮಾನೋತ್ಸವ ಸಂಭ್ರಮವನ್ನು ಆಚರಿಸಿಕೊಂಡಿದೆ. ಈ ದಿನ ಚುನಾವಣೆಯಲ್ಲಿ ಗೆಲುವು ಸೋಲು ಸರ್ವೇ ಸಾಮಾನ್ಯ. ಶ್ರೀರಾಮ ಮನೋಭಾವದಲ್ಲಿ ಇದನ್ನು ತೆಗೆದುಕೊಳ್ಳಿ. ಸಮಾಜಮುಖಿಯಾಗಿ ನೀವುಗಳು ಕೆಲಸ ಮಾಡಿ. ಸಂಸ್ಥೆಯ ಅಭಿವೃದ್ಧಿಗೂ ಸಮಾಜಕ್ಕೂ ಪ್ರಾಮಾಣಿಕವಾಗಿ ಶ್ರಮಿಸಬೇಕೆಂದು ಮನವಿ ಮಾಡಿದರು. ಪರಾಜಿತರಾಗಿರುವವರು ಎಂದಿನಂತೆ ಸಮಾಜಮುಖಿಯಾಗಿ ಸೇವೆಯಲ್ಲಿ ತೊಡಗಬೇಕೆಂದು ಅವರು ಬಯಸಿದರು. ನ್ಯೂಸ್ ಬ್ಯೂರೋ MD Nasir, ಪತ್ರಕರ್ತರು, ಅರಸೀಕೆರೆ.
ಲೆಕ್ಕ ಅಲ್ಲ, ಯಾಕಂದರೆ ಇದರಲ್ಲಿ ಇರೋರೆಲ್ಲ ನಮ್ಮವರೇ. ಯಾರೇ 13 ಜನ ಏನು 13 ಜನಕ್ಕೆ ಆ ಕಡೆಯಿಂದನೂ ಹಾಕಿರ್ತಾರೆ, ಈ ಕಡೆಯಿಂದನೂ ಹಾಕಿರ್ತಾರೆ. ಈಗ ಅವರವರ ಒಂದು ಇಷ್ಟ, ಅವ್ರವ್ರ ಜನ ಮತ್ತು ಅವ್ರವ್ರಿಗೆ ಬೇಕಾದವರು ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಮಾಡೋ ರೀತಿಲಿ ಹಾಕಿದ್ದಾರೆ. ಈಗ ವಾಸ್ತವ ಹಂಗೆ ನೋಡಿದಾಗ ವಾಸವಾಂಬ ಅವರು ಹೈಯೆಸ್ಟಾಗಿ ಅವರು ಒಂದೇ ಕಡೆ ಗುಂಪಾಗಿದ್ದರೆ 292 ತೊಗೊಳಕ್ಕಾಗಲ್ಲ, 282 ಎರಡೂ ಕಡೆ ಸೇರಿ ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಹಂಗಂತ ಬೇರೆಯವ್ರು ಸುಮಾರು ಅಂತಲ್ಲ, ಅವ್ರು ಕೂಡ ಅವ್ರವ್ರು ಇನ್ನೊಂದು ಸಲಿಗೆ ಮೊದಲನೇ ಸಲಿಗೆ ನಿಂತಿರ್ತಾರೆ, ಇನ್ನೊಂದು ಸಲ ಅವ್ರು ಕೂಡ ಒಂದು ಸೇವೆ ಮಾಡೋ ಅವಕಾಶ ಸಿಗುತ್ತೆ. ಆದ್ದರಿಂದ ಎಲ್ಲರೂ ಇದರಲ್ಲಿ ಯಾವುದೇ ಒಂದು ದ್ವೇಷ ಅಸೂಯೆ ಯಾವುದು ಬರದ ರೀತಿಯಲ್ಲಿ ಇವತ್ತಿಂದ ಇಲ್ಲೇ ಮರೆತು ಗೆದ್ದಿದ್ದಾರೆ ಸೋತಿದ್ದಾರೆ ಅನ್ನೋದಕ್ಕಿಂತ ಎಲ್ಲ ಒಂದಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಸಂಸ್ಥೆನ ಮುನ್ನಡೆಸ್ಬೇಕು. ಮತ್ತು ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ ಇಷ್ಟೊಂದು ತಾಳ್ಮೆಯಿಂದ ಆಗಿದೆ ಅಂತ ಅವ್ರು ಕೂಡ ನಮ್ಮ ಎಲ್ಲ ಏನು ಚುನಾವಣಾಧಿಕಾರಿಗಳು ಕೂಡ ಹೇಳಿರ್ತಾರೆ. ಇವತ್ತಿನ ದಿವಸ ಎಲ್ಲ ಒಂದು ಅನುಭವ ಅಷ್ಟೇ ಇದು. ಏನಂದರೆ ಈ ರೀತಿ ಆಗ್ತಿರೋ ಒಂದು ಅನುಭವ ಮತ್ತು ಗೆದ್ವಿ ಸೋತ್ವಿ ಅನ್ನೋದು ತುಂಬ ಅದನ್ನು ಮನಸ್ಸಿಗೆ ಹಚ್ಕೊಳ್ದಲೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿ ಸಮಾಜ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು. ಮತ್ತೊಂದು ಏನೇ ಇದರ ಸಹಕಾರ ಇದ್ದರೂ ನಮ್ಮ ಆರ್ಯವೈಶ್ಯ ಮಂಡಳಿ ಸದಾ ಇರ್ತದೆ ನಿಮ್ಮ ಜೊತೆಯಲ್ಲಿ. ಯಾವುದೇ ಒಂದು ಕೇಳೋದಾಗಲಿ ಮಾಡೋದಾಗಲಿ ಒಂದು ಪ್ರತಿಯೊಂದು ವಿಷಯದಲ್ಲೂ ನಮ್ಮ ಸಹಕಾರ ಇರ್ತದೆ. ನೀವು ಅದನ್ನು ಯಾವ ತುಂಬ ನಾನು ಹೇಳೋದು ಹುಡುಗರಿಗೆ, ಎಲ್ಲ ಹುಡುಗರೆ ಇದರಲ್ಲಿ ನಿಂತಿರೋದು ಎಲ್ಲರೂ 40-45 ವರ್ಷದ ಒಳಗಣ್ಣವರೇ ಜಾಸ್ತಿ. ಆದ್ದರಿಂದ ಎಲ್ಲ ಹುಡುಗರು ಅಂತಲೇ ಹೇಳೋದು. ಎಲ್ಲ ಪ್ರತಿಯೊಂದು ಈ ಸಲ ಅಲ್ಲ ಮತ್ತೊಂದು ಸಲ ಆಗ್ತದೆ. ಈ ಅವಕಾಶ ಅಲ್ಲ, ಇನ್ನು ಸೇವೆ ಮಾಡೋದಕ್ಕೆ ಈಗ ಸೋತ್ ಬಿಟ್ಟಿದ್ದೀವಿ ಅಂದ ತಕ್ಷಣ ಹಿಂದೆ ಹೋಗಬಾರ್ದು. ಬೇರೆ ಅವಕಾಶಗಳು ಸಮಾಜದಲ್ಲಿ ಬೇಕಾದಷ್ಟು ಇದ್ದಾವೆ, ಬೇಕಾದಷ್ಟು ಪ್ರಾಜೆಕ್ಟ್ ಮಾಡೋವಿದ್ದಾವೆ. ಆದ್ದರಿಂದ ಎಲ್ಲ ಅವಕಾಶ ಸಿಕ್ಕೇ ಸಿಗ್ತದೆ. ಇದರಿಂದ ತುಂಬ ಮನಸ್ಸು ಕೆಡಿಸ್ಕೊಳ್ದಲೆ ಅಭಿವೃದ್ಧಿ ಪಥದತ್ತ ಎಲ್ಲ ಹೋಗಬೇಕು. ಮತ್ತೊಂದು ಸಲ ನಿಮಗೆ ಎಲ್ಲ ಸಹಕಾರ ಇರ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಇದನ್ನು ಆಚರಣೆ ಮಾಡಿ 100 ವರ್ಷದ ಒಂದು ಸಂಸ್ಥೆ, 100 ವರ್ಷ ಅಂದರೆ ಎಷ್ಟು ದೊಡ್ಡ ಇತಿಹಾಸ ಇರ್ತದೆ. ಆ 100ನೇ ವರ್ಷದಲ್ಲಿ ಎಲ್ಲ ಶತಮಾನೋತ್ಸವ ಆಚರಿಸಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಅಂದ್ಕೊಂಡಿದ್ದಾರೆ ಈಗ ನಮ್ಮ ಹಿಂದಿನ ಒಂದು ಮಂಡಳಿಯವರು ಮತ್ತು ಸಮಾಜದವರು ಏನು ಡೈರೆಕ್ಟರ್ಗಳು ಹೊಸ ಹೊಸ ಜಾಗ ತಗೊಂಡು ಅಭಿವೃದ್ಧಿ ಆಗಬೇಕು ಅಂತ ಏನಿದೆ ಅದೆಲ್ಲ ಒಂದು ಆದಷ್ಟು ಶೀಘ್ರದಲ್ಲಿ ಮಾಡಲಿ ಅಂತ ಆ ತಾಯಿ ಕನ್ಯಕಾ ಪರಮೇಶ್ವರಿಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ವಾಸವಿ. ಈಗ ನಮ್ಮ ಆಂಧ್ರ ಮಿಲ್ ಓನರ್ ಆದಂತ ಜಿ ಕುಮಾರಣ್ಣ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಂತೀನಿ. ಬಾರಣ್ಣ, ಪರವಾಗಿಲ್ಲ.